ಎಂತ ಹೇಳವು? ಆ ಕಡೆ ಅಪ್ಪು ಕೇಳಿಸ್ತಾ ಇದ್ದ? ಆ ಸರಿಯಾಗಿದ್ದ ಅಲ್ಲ? ಈಗ ಸರಿ ಇದ್ದ? ಈಗ ಸರಿ ಇದ್ದ? ಆ, ಇನ್ನು ಜೋರಾಗಿ ಬರ್ಲಿ. ಆ ಆ ಕಡೆ ಊಟ ಮಾಡಿದ್ರ? ಆ ಸರ್. ಓ ರಾಮಣ್ಣ ಆರಾಮನ? ಅಲ್ಲೇ ಕುತ್ಕ. ಹಾ ಹಾ ಎಲ್ಲ ಕಾಣಿಸ್ತಾ ಇದ್ದ ಅರ್ಧ?
ಒಂದೇ ಒಂದು ಆಟ, ಒಂದೇ ಒಂದು ಆಟ, ಒಂದೇ ಒಂದು ಆಟ, ಒಂದೇ ಒಂದು ಆಟ. ಎಂತ ಕಲಾಭಿಮಾನಿಗಳೇ, ಕಲಾರಸಿಕರೇ, ಕಲಾ ಪ್ರೇಮಿಗಳೇ, ಕಲಾ ಬಂಧುಗಳೇ, ಸೆಪ್ಟೆಂಬರ್ ಹದಿನೈದು ನಾಲ್ಕು ಗಂಟೆಗೆ ಸರಿಯಾಗಿ ರೆಡ್ ಕ್ರೂಸೈಡ್ನ ಭವ್ಯವಾದ ಸಭಾಂಗಣದಲ್ಲಿ ಒಂದೇ ಒಂದು ಆಟ. ಪಟ್ಲ ಪಟ್ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಇವರ ಬಳಗದವರಿಂದ ಕೃಷ್ಣಲೀಲೆ ಕಂಸವಧೆ. ಮರೆಯದಿರಿ, ಮರೆತು ಹೋದಿರಿ ಆಟ.
ಏ ಏ, ಏ, ನಾರಾಯಣ ಸ್ವಲ್ಪ ತಡ್ಕ. ಆ ಸೆಪ್ಟೆಂಬರ್ ಹದಿನೈದು ಬಂದಾತು, ನಾಲ್ಕು ಗಂಟೆನೂ ಆತು ನೋಡಲ್ಲಿ, ಕರೆಕ್ಟಾಗಿ ನಾಲ್ಕು ಗಂಟೆ ಆತು.
ಓ ಹೌದು ಮಾರಾಯ.
ಹಾ ಜನ ಇಲ್ಲಿ ಬಂದು ಸೇರಾತು.
ಅಯ್ಯೋ,
ಹಾ ಎಲ್ರು ನೋಡಲ್ಲಿ ಹೆಂಗಿದ್ದ ಅಂತ. ಹಾ
ಇಮ್ಮೆವರೆಗೆ ಹೊಲ್ತುಂಡು ಬತ್ತೆ ಮಾರಾಯ. ಛೇ, ಹೌದು ಮಾರಾಯ, ದಿನ ಹೋದದ್ದೇ ಗೊತ್ತಾಗ್ಲಿಲ್ಲ ನೋಡು.
ಹಾ ಹಾ
ಪಟ್ಲ ತಂಡದವರು ಬರ್ತಾರೆ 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 ಅಂತ ಹೇಳಿ ಬಂದೇ ಬಿಟ್ರು.
ಹಾ ತಡಿ, ಒಂದ್ ನಿಮಿಷ ತಡಿ, ಕಾವಳ ತುಪ್ಪಿಗೆ ಪಟ್ನ
ಇಮ್ಮೆ ಬಚ್ಚರಿಯು ಬಂದಲ್ಲ ಹೆಂಚಿನ ಕರ್ಮ ಮಾರಾಯ. ಏ, ಏ, ಇದು ಶಾಲೆ ಮಾರಾಯ, ಇಲ್ಲೆಲ್ಲ ಎಲೆ ಅಡಿಕೆ ಉರುಳ್ಲಿಕ್ಕಿಲ್ಲ.
ಗೊತ್ತಿದ್ದ, ಹೆಂಗೂ ಗೊತ್ತಿದ್ದು ಇದು ಶಾಲೆ ಅಂತ.
ಆ
ಇಲ್ಲಿ ಬಂದವ್ರಿಗೆಲ್ರಿಗೂ ಗೊತ್ತಿದ್ದು ಇಲ್ಲಿ ಕಾವಳ ಇಲ್ಲೇ, ಕಾವಳ ತುಪ್ಪಲಾಗ ಅಂತ.
ಹೌದಾ ಸರ್?
ನೋಡಲ್ಲಿ ನಮ್ಮೂರ್ ಒಂದೇ ಅಲ್ಲ, ಕಮ್ಮಿಂಗ್ ಒಂದೇ ಅಲ್ಲ ಬಂದಿದ್ದು.
ಹಾ,
ಆಲ್ಫರೆಂಡ್ ಇಂದ ಬಂದ, ಜಾನ್ಸ್ ಕ್ರೀಕ್ ಇಂದ ಬಂದ, ರೋಸ್ವೆಲ್ ಇಂದ ಬಂದ, ಪೀಚ್ಲಿಂದನೂ ಬಂದ, ಹಾ ಎಲ್ಲ ಕಡೆಯಿಂದ ಬಂದ.
ಓ ಹೌದಾ?
ಹಾ ಎಲ್ಲ ಊರೆಲ್ಲ ಬಂದ್ರೆ ಬಂದ.
ಅಷ್ಟೇ ಅಲ್ಲ, ನಾನ್ ಕೇಳಿದ ಹಾಗೆ ಜಾರ್ಜಿಯಾ ಮಾತ್ರ ಅಲ್ಲ, ಸೌತ್ ಕ್ಯಾರೋಲಿನಾ, ಟೆನಿಸ್ಸಿ, ಬೇರೆ ಬೇರೆ ರಾಜ್ಯದಿಂದ ಜನ ಬಂದಿದಾರಂತೆ.
ಹಾ ಹೌದು ಹೌದು.
ಐನೂರು ಜನರನ್ನ ನೋಡಿ ಭಾರಿ ಖುಷಿ ಆಗ್ತಾ ಉಂಟು ಮಾರಾಯ.
ಹಾ ಸರಿ. ಹಾ ಎಲ್ರಿಗೂ ಸ್ವಾಗತ, ಸುಸ್ವಾಗತ.
ಸುಸ್ವಾಗತ.
ಹಾ ಇಲ್ಲಿ ಬಂದಿದ್ದಕ್ಕೆಲ್ಲ ನಮಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ, ಹೇಳಕ್ ಬರ್ತಾ ಇಲ್ಲ ಮಾತುಗಳು. ಹಂಗಾದಾಗೆ ಒಂದೆರಡು ಪ್ರಶ್ನೆಗಳಿದೆ ನನಗೆ, ತುಂಬಾ ಪ್ರಶ್ನೆ ಇದೆ.
ಆ
ಇದು ಒಂದೊಂದಾಗಿ ಶುರು ಮಾಡ್ತಾ ಹೋಗ್ತೇನೆ. ಇದು ಒಂದನೇ ಪ್ರಶ್ನೆ.
ಹಾ,
ಆ ಇದು ಟೆಂಟ್ ಆಟವೋ ಅಥವಾ ಬಯಲಾಟವೋ? ಇದು ಏರ್ಪಡಿಸಿದವ್ರು ಯಾರು?
ಇಂಬೆಗೆ ಏತ್ ಸಲ ಪನಡು ಮಾರ, ಏತ್ ಸಲ ಪಂಡಿತೆ ಗೊತ್ತುಂಡ? ಇಲ್ಲಿ ಕಾಣ, ಇಲ್ಲಿ ಕಾಣ, ಇದು ಒಂಥರ ಹೈಬ್ರಿಡ್ ಮಾಡೆಲ್.
ಹಾ ಹಾ ಓ ಹೈಬ್ರಿಡ್.
ಹಾ, ಸೇವೆ ಕೊಡೋಕ್ ಉಮೇದಿದ್ದವ್ರ ನಮ್ಮ ಊರ್ ಕ ಊರ್ ಬದಿ ಕಣಂಗ ಹರಕೆ ಬಯಲಾಟ ಕಣಂಗ ಆಡ್ಸಿರು.
ಹಾ ಸರಿ.
ಆ ಅಪ್ಪಣೆ ಕೊಡ್ಸೋದು ಯಾರ? ನಮ್ಮ ಪೂಜ್ಯ ಪುತ್ತಿಗೆ ಸ್ವಾಮೀಜಿಗಳು, ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು.
ಯಾರು? ಓ ಹಾ ಸರಿ ಸರಿ.
ಅವರ ಅಪ್ಪಣೆಯಿಂದ ನಮ್ಮ S K V J P Acharya ನೇತೃತ್ವದಲ್ಲಿ ಆಯೋಜಕರ ಕಲಾಕುಂಚ ಪ್ರಸಾದ್, ಸಂತೋಷ್, ಮತ್ತೆ ಯಾರೋ ಚೇತನ್ ನಂಬ್ರಪ್ಪ, ನಂಗೆ ಗೊತ್ತಿಲ್ಲ.
ಹಾ ಸರಿ. ಹಾ ಸರಿ.
ಆ, ಎಂತದೇ ಆಗಲಿ, ಇದೆಲ್ಲ ನಮ್ಮ ಶ್ರೀಕೃಷ್ಣ ಬೃಂದಾವನ ಭವ್ಯ ದೇವಸ್ಥಾನ ಕಟ್ಸೋಕೆ ನಮ್ದೆಲ್ಲ ಅಳಿಲ್ ಸೇವೆ ಅಲ್ದನ?
ಹಾ ಹಾ ಹೌದು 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 ಹೌದು, ಸರಿಯಾಗಿ ಹೇಳ.
ಆ ನಾವು ಕಲಾಕುಂಚ ಎಲ್ಲ ನಿಮಿತ್ತ ಮಾತ್ರ.
ನಿಮಿತ್ತ.
ಆ ನಡೆಸೋದೆಲ್ಲ ಶ್ರೀಕೃಷ್ಣ ದೇವರೇ ಅಲ್ದ?
ಹಾ ಹೌದೌದು. ಹಾ ಹಾಗೆ ನೀ ಹೇಳಿದ್ ಸರಿ.
ಹಾ
ಆದ್ರೆ ಈ ರೀತಿ ಆಟ ಇನ್ನೊಂದು ಊರಲ್ಲೂ ಮಾಡಿದ್ದ ಒಂದ್ಸತಿ.
ಹೌದಾ?
ಹಾ, ಪಕ್ಕದ ಊರಲ್ಲಿ.
ಹಾ
ಹಾ, ಅದು ಮಧ್ಯ ಬೇಸಿಗೆಗಾಲ ಆಗಿತ್ತಾ.
ಹಾ
ಹಾ, ಎಂತ ಮಾಡೋದು, ಶೆಕೆ ಶೆಕೆ. ಸರಿ, ಒಂದ್ ಸ್ವಲ್ಪ ಹಿಂಗೆ ಮಜ್ಜಿಗೆ ಕೊಡೋಣ ಬಂದವಕ್ಕೆಲ್ಲ ಅಂತ ಹೇಳಿ ಊರವ್ರ ಹತ್ರ ಕೇಳ್ದ, ಎಲ್ಲ ಮಜ್ಜಿಗೆ ತಗೊಂಡ್ ಹಾಕಿ ಅಂತ.
ಹಾ. ಹಾ.
ಎಲ್ಲ ಊರವರೆಲ್ಲ ಒಂದೊಂದು ಮಜ್ಜಿಗೆ ಎಲ್ಲ ತಗೊಂಡ್ ಹಾಕದ. ಆಮೇಲೆ ಎಂತ ಮಾಡೋದು, ಮಜ್ಜಿಗೆ ಕೊಡೋ ಟೈಮ್ ಬಂತು.
ಹಾ. ಹಾ.
ಹಾ, ತೆಗೆದು ನೋಡ್ದ, ಬರೀ ನೀರು.
ಹಾ. ಅಯ್ಯೋ
ಅರ್ಥ ಆತಲ್ದ?
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಆ ಅರ್ಥ ಆತದ?
ಹಾ.
ಅವ್ರು ತಗೊಂಬರ್ತ ಮಜ್ಜಿಗೆ, ಇವ್ರು ತಗೊಂಬರ್ತ ಮಜ್ಜಿಗೆ ಅಂತ ಎಲ್ಲರೂ ನೀರು ಹಾಕಿಗಿದ, ಬರೀ ನೀರಿತ್ತು.
ಆ ಹಾ.
ಆದ್ರೆ ಒಂದು ಒಳ್ಳೇದ, ನಮ್ಮೂರ್ ಹಂಗಲ್ಲ, ಎಲ್ಲರೂ ಮಜ್ಜಿಗೆ ತಗೊಂಡ್ ಹಾಕಿದ್ದ.
ಹಾ. ಹಾ ಹಾ, ಹೌದು, ನಮ್ಮೂರ ಜನ ತುಂಬಾ ಒಳ್ಳೆಯವರಪ್ಪ.
ಹೌದಪ್ಪ.
ಆದ್ರೂ ಆ, ನಾವು ಮಾತ್ರ ಕ್ಯಾಶು, ಚೆಕ್ಕು, ಕಾರ್ಡು, ಜೆಫಿ, Zelle, Q R code, online ಎಲ್ಲದರಲ್ಲೂ ಡೊನೇಷನ್ ತಗೊಳ್ತೇವೆ.
ಹಾ ಹಾ ಎಲ್ಲದು. ಹಾ ಹಾ
ಅಲ್ಲಿ ಕ್ಯೂ ಆರ್ ಕೋಡ್ ಉಂಟು, ಸ್ಕ್ಯಾನ್ ಮಾಡಿ ಯಥಾಶಕ್ತಿ ಸಹಾಯ ಮಾಡ್ಬೋದು.
ದಯವಿಟ್ಟು ಮಾಡಿ. ಹಾ ಹಂಗೆ ಇನ್ನೊಂದು ಪ್ರಶ್ನೆ ನಾ ಹೇಳಿದ್ದೆ, ಪ್ರಶ್ನೆ ಏನು ಕಡಿಮೆ ಇಲ್ಲ ಅಂತ.
ಅಯ್ಯ
ಹಾ ಹಾ ಇಲ್ಲಿ ಸೆಲ್ ಫೋನ್ ಉಪಯೋಗಿಸ್ಲಕ್ಕ, ವಿಡಿಯೋ ಮಾಡ್ಲಕ್ಕ, ಆಡಿಯೋ ಫೋಟೋ ತೆಗಿಲಕ್ಕ
ಅಯ್ಯಯ್ಯೋ ದಮ್ಮಯ್ಯ ಮಾರಾಯ, ಎಲ್ಲರ ಹತ್ರ ಕೈ ಮುಗಿದು ಕೇಳಿಕೊ.
ಮಾಡ್ದೆ. ಹಾ ಹಾ
ಎಂತ ಅಂದ್ರೆ ಸೆಲ್ ಫೋನ್ ಉಪಯೋಗ, ಸೆಲ್ ಫೋನ್ ಸೈಲೆಂಟ್ ಮಾಡಿ ಸಾಧ್ಯ ಆದ್ರೆ.
ಹಾ ಹಾ ಸರಿ.
ಆ Videography, flash photography, live streaming ಇದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಆದಷ್ಟು ಕಮ್ಮಿ ಇಟ್ಕೊಳ್ಳಿ ಅಂತ ಎಲ್ಲರ ಹತ್ರ ಕೇಳ್ಕೊ.
ಹಾ ದಯವಿಟ್ಟು ಮಾಡಬೇಡಿ. ಹಾ ಸರಿ.
ಇದರಿಂದ ನಮ್ಮ ಕಲಾವಿದರಿಗೂ ಉಪದ್ರ, ಆಚೀಚೆ ಕುಳಿತಿರೋ ಪ್ರೇಕ್ಷಕರಿಗೂ ಉಪದ್ರ ಅಲ್ವಾ?
ಹೌದು, ಸರಿ ಸರಿ ಸರಿ. ಹ್ಮ್ ಎಲ್ರಿಗೂ ಗೊತ್ತಾತಲ್ದ? ಅಪ್ಪು ಎಲ್ಲತ್ತು ಅಪ್ಪು ಗೊತ್ತಾತಲ್ದ? ಅಲ್ಲೇ ಎಲ್ರಿಗೂ ಗೊತ್ತಾತಲ್ದ? ಸೆಲ್ ಫೋನ್ ಎಲ್ಲ ಬಂದ್ ಮಾಡಿ. ಆ ನೋಡಿ, ಎಲ್ಲರೂ ಅಲ್ಲಿ ಕಾಣಿಸ್ತಾ ಇತ್ತು, ಕೆಲವರೆಲ್ಲ ಸೆಲ್ ಫೋನ್ ಬಂದ್ ಮಾಡ್ತಾ ಇದ್ದಾರೆ.
ಒಳ್ಳೇದು.
ಸರಿ, ಹಾಗೆ ಮತ್ತೆ ಮೂರನೇ ಪ್ರಶ್ನೆ. ಆ ಈ ಪ್ರಸಂಗ ಕೃಷ್ಣ ಲೀಲೆ ಕಂಸವಧೆ ಅಂತ, ಇದು ಕೃಷ್ಣನ ಕೃಷ್ಣಾನ ಸ್ವಲ್ಪ ಕತೆ ಬಗ್ಗೆ ಹೇಳ್ತೀಯಾ?
ಅಯ್ಯೋ ದೇವ್ರೆ. ಹ್ಮ್ ಹೌದು. ಇಂಬೆಗ್ ಪೂರ ಯಾನೆ ಪನೋಡ ಆಟ ತುವರದಾನ ದಾಡಿಗೆ ಇಂಬೆಗ ಪಣ್ಕ ಪಣ್ಕ ಇಕ ಮಾರಾಯ, ಇದು ಹೋದ ಸಲದಾಗೆ ಕೃಷ್ಣ ಅಂದ್ರೆ ದ್ರೌಪದಿ ಕತೆ ಅಲ್ಲ, ಇದು ಕೃಷ್ಣನ ಕತೆ.
ಹಾ ಹಾ ಓಹೋ, ಸರಿ, ಆತ.
ಮಹಾಭಾರತದ ಕೃಷ್ಣನ ಕತೆ. ಕತೆ ಬಗ್ಗೆ ಒಂದು ಸ್ವಲ್ಪ ಹೇಳ್ತೇನೆ ವಿವರಣೆ, ಎಲ್ಲರೂ ಕೇಳಿಸ್ಕೊಳ್ಳಿ ದಯವಿಟ್ಟು.
ಹಾ
ಭೂಮಿಯಲ್ಲಿ ದುಷ್ಟರ ದುರ್ಜನರ ಅಟ್ಟಹಾಸ ಮಿತಿಮೀರಿದ ಸಂದರ್ಭದಲ್ಲಿ ಅವೆಲ್ಲವನ್ನು ನಿಯಂತ್ರಿಸಲು ಶ್ರೀಮನ್ನಾರಾಯಣನೇ ದಶಾವತಾರಗಳನ್ನು ತಳೆಯುತ್ತಾನೆ.
ಸರಿ.
ಅದರಲ್ಲಿ ಎಂಟನೆಯ ಹಾಗೂ ಸಂಪೂರ್ಣ ಅವತಾರವೇ ಶ್ರೀಕೃಷ್ಣ ಅವತಾರ.
ಹಾ
ಅನೇಕ ಕೃಷ್ಣನ ಲೀಲೆಗಳು ಇದ್ದರೂ ಕೂಡ ಶ್ರೀಕೃಷ್ಣನ ಬಾಲಲೀಲೆಯ ಒಂದು ಭಾಗ ಇವತ್ತು ನಿಮ್ಮ ಮುಂದೆ Yakshagana ರೂಪದಲ್ಲಿ ಪ್ರಸ್ತುತಪಡಿಸುತ್ತಾರೆ ನಮ್ಮ ಕಲಾವಿದರು.
ನಂದಗೋಕುಲದಲ್ಲಿ ಶ್ರೀಕೃಷ್ಣ ಅವನ ಗೆಳೆಯರ ಜೊತೆ ಆಟವಾಡುತ್ತಿರುವ ಸಂದರ್ಭ. ಆಪ್ತ ಮಿತ್ರ ವಿಜಯನ ಜೊತೆ ಗೋವುಗಳನ್ನು ಮೇಯಿಸುತ್ತಿರುವಾಗ ಶಕಟಾಸುರ ಹಾಗೂ ಇನ್ನಿತರ ರಕ್ಕಸರುಗಳು ಶ್ರೀಕೃಷ್ಣನ ಮೇಲೆ ದಾಳಿ ಇಡುತ್ತಾರೆ.
ಓಹೋ.
ಹಾಗೆ ದಾಳಿ ಮಾಡಲು ಒಂದು ಕಾರಣ ಇದೆ.
ಹಾ.
ಶ್ರೀಕೃಷ್ಣನನ್ನು ಕೊಲ್ಲಲೇಬೇಕೆಂಬುದು ಮಧುರಪತಿ ಕಂಸ ಎಂಬ ರಕ್ಕಸನ ಆಜ್ಞೆ ಆಗಿರುತ್ತದೆ.
ಹಾ, ಈಗ ಗೊತ್ತಾಯ್ತು.
ಈ ಕಂಸ ಎನ್ನುವವ ಶ್ರೀಕೃಷ್ಣನಿಗೆ ಸಂಬಂಧದಲ್ಲಿ ಮಾವ ಆಗಿರುತ್ತಾನೆ.
ಓ.
ಕಂಸ ಎಂಬ ದುಷ್ಟ ಖಳನಿಗೆ ಶ್ರೀಕೃಷ್ಣನಿಂದಲೇ ಮರಣ ಎಂಬುದು ಗೊತ್ತಾಗಿರುತ್ತದೆ.
ಹಾ ಹಾ.
ಆ ಕಾರಣದಿಂದ ಎಲ್ಲಿದ್ದರೂ ಆ ಮಗುವನ್ನು ಕೊಲ್ಲಲೇಬೇಕೆಂದು ತೀರ್ಮಾನಿಸಿ ಈ ಶಕಟಾಸುರಾದಿಗಳಿಗೆ ಆಜ್ಞೆ ಕೊಟ್ಟಿರುತ್ತಾನೆ.
ಹಾ. ಹಾ. ಹ್ಮ್.
ಹಾಗೆಯೇ ಈ ದುಷ್ಟರೆಲ್ಲ ಸೇರಿ ಶ್ರೀಕೃಷ್ಣ ಪರಮಾತ್ಮ ಹಾಗೂ ವಿಜಯನ ಮೇಲೆ ದಾಳಿ ಮಾಡುತ್ತಾರೆ.
ಸರಿ.
ಆದರೆ ಕೃಷ್ಣ ಎಲ್ಲರನ್ನು ಉಪಾಯದಲ್ಲಿ ಕೊಂದು ಮುಗಿಸುತ್ತಾನೆ.
ಓ.
ನಂದಗೋಕುಲದ ಕೇರಿಗಳಲ್ಲಿ ಕೆಲವು ಮಂದಿ ಸ್ತ್ರೀಯರೆಲ್ಲ ಸಂಸ್ಕಾರಹೀನರಾಗಿ ವ್ಯಾಪಾರ ನಡೆಸುತ್ತಾ ಇರುವ ಸಂದರ್ಭ.
ಹಾ. ಹಾ.
ಅವರನ್ನೆಲ್ಲರನ್ನೂ ಸರಿದಾರಿಗೆ ತರಬೇಕೆಂದು ಕೃಷ್ಣನು ಅವರೊಡನೆ ಸರಸ ಸಲ್ಲಾಪ ನಡೆಸಿ ಅವರಿಗೆ ಸುಜ್ಞಾನವನ್ನು ಕರುಣಿಸುತ್ತಾನೆ.
ಹ್ಮ್.
ಆ ಹೊತ್ತಿಗೆ ಆಗಲೇ ರಕ್ಕಸರನ್ನು ಕೊಂದ ವರ್ತಮಾನ ಕಂಸನಿಗೆ ತಲುಪಿರುತ್ತದೆ.
ಸರಿ.
ಈ ಧೂಳ ಕಂಸ ಹೇಗಾದರೂ ಉಪಾಯ ಮಾಡಿ ಅವನಿರುವ ಸ್ಥಳ ಮಧುರೆಗೆ ಕೃಷ್ಣನನ್ನು ಬರಿಸಿ ಕೊಲ್ಲಬೇಕೆಂದು ತೀರ್ಮಾನಿಸಿ ಬಿಲ್ಲಹಬ್ಬದ ಪಂಥವನ್ನು ಇರಿಸಿ ಅವನ ಮಂತ್ರಿಯಾದ ಅಕ್ರೂರನ ಮೂಲಕ ಓಲೆಯನ್ನು ಕೃಷ್ಣನಿಗೆ ಬರೆದು ಕಳುಹಿಸುತ್ತಾನೆ.
ಸರಿ.
ಇದನ್ನು ತಿಳಿದಂಥ ಕೃಷ್ಣ ಪರಮಾತ್ಮ ಅವನ ಅಣ್ಣನಾದ ಬಲರಾಮನನ್ನು ಸೇರಿಸಿಕೊಂಡು ಮಧುರೆಗೆ ಪ್ರಯಾಣ ಬೆಳೆಸುತ್ತಾನೆ.
ಹಾ. ಸರಿ.
ದಾರಿ ಮಧ್ಯದಲ್ಲಿ ಕಂಸನ ಮತ್ತೋರ್ವ ಸಹಚರ ರಜಕ ಎನ್ನುವ ಮಡಿವಾಳ ಎದುರಾಗುತ್ತಾನೆ.
ಸರಿ.
ಅವನ ಜೊತೆ ಸಂಭಾಷಣೆ ನಡೆಸಿ ಬಟ್ಟೆ ಕೇಳುವ ನೆವದಲ್ಲಿ ಅವನನ್ನು ಕೊಂದು ಮುಗಿಸಿ ಕಂಸನ ಆಸ್ಥಾನವನ್ನು ಪ್ರವೇಶಿಸುತ್ತಾನೆ.
ಓ. ಸರಿ ಸರಿ ಸರಿ.
ಮಾವನಾದ ಕಂಸನ ಜೊತೆ ಬುದ್ಧಿವಾದದ ಮಾತನ್ನು ಹೇಳಿದರೂ ಕೃಷ್ಣ ಪರಮಾತ್ಮನ ಮೇಲೆಯೇ ದಾಳಿಯನ್ನು ಆರಂಭಿಸಿದಾಗ ಸಜ್ಜನರನ್ನು ಶರಣರನ್ನು ರಕ್ಷಿಸಲೋಸುಗ ಮಾವ ಎನ್ನುವ ಸಂಬಂಧವನ್ನು ನೋಡದೆಯೇ ಕೃಷ್ಣ ಪರಮಾತ್ಮ ಕಂಸನನ್ನು ವಧಿಸಿ ಕಂಸಾರಿ ಎನ್ನುವಂತಹ ನೆಗಳತೆಗೆ ಪಾತ್ರನಾಗುತ್ತಾನೆ.
ಹ್ಮ್. ಹಾ. ಅಯ್ಯೋ ಮರೆ.
ಹೀಗೆಯೇ ಕೃಷ್ಣಾವತಾರದಲ್ಲಿ ಬೇರೆ ಬೇರೆ ರೂಪದಲ್ಲಿ ಖಳರನ್ನು ವಧಿಸಿ ಧರೆಯನ್ನು ಪೊರೆದಂತಹ ಮಹಾಪುರುಷ ಶ್ರೀಕೃಷ್ಣ ಪರಮಾತ್ಮ.
ಹ್ಮ್.
ಇದು ಇಂದಿನ ಪ್ರಸಂಗದ ತಾತ್ಪರ್ಯ.
ಸರಿ.
ಅಲ್ಲ, ಎಲ್ಲ ಪ್ರಶ್ನೆ ನೀನೇ ಕೇಳಿದ್ರೆ ಹೇಗೆ?
ನಿಂತಿದ್ರೆ ಕೇಳು.
ನಂದು ಒಂದು ಪ್ರಶ್ನೆ ಉಂಟು.
ಹಾ.
ನಾನು ನೋಡ್ತಾ ಇದ್ದೇನೆ, ನೀವೆಲ್ಲರೂ ಭಾರತದಿಂದ ಕಲಾವಿದರನ್ನು ಕರೆಸಿ, ಪ್ರಸಿದ್ಧ ಕಲಾವಿದರನ್ನು ಕರೆಸಿ ಇಲ್ಲಿ ಸಂಯೋಜನೆ ಮಾಡ್ತೀರಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು.
ಹಾ. ಹೌದು. ಸರಿ.
ನಿಮ್ದು ಅಷ್ಟೇ ಅಥವಾ ನಮ್ಮ ಸ್ಥಳೀಯ ಕಲಾ ಪ್ರತಿಭೆಯೂ ಉಂಟು ಇಲ್ಲಿ?
ಇಲ್ಲಿ ಉಂಟು ಉಂಟು. ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ.
ಹಾ
ನೀ ಕೇಳಿದ ಒಳ್ಳೆ ಪ್ರಶ್ನೆನೇ ಕೇಳ್ತೀಯ ನೀನು. ಹಾ, ಅದಿದೆ. ಹಾ, ಹೌದು, ನಾವು ದೇಶ ಬಿಟ್ಟು ಬಂದಿದ್ದಂತೂ ಹೌದು.
ಹಾ.
ಹಾ, ಆದ್ರೆ ನಮ್ದು ಕಲೆ ಸಂಸ್ಕೃತಿ ಯಾವುದನ್ನು ನಾವು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹಾ, ಎಲ್ಲ ಹಿಡ್ಕೊಂಡೇ ಕೂತಿದ್ದೀವಿ. ಹಾ ಹಾ, ಇಲ್ಲೂ ಇದ್ದಾರೆ ನಮ್ಮಲ್ಲಿ ಬೇಕಾದಷ್ಟು ಜನರು ಕಲಾವಿದರಿದ್ದಾರೆ, ನೃತ್ಯಗಾರರಿದ್ದಾರೆ, ಹಾ ಹಾ, ಸಾಹಿತಿಗಾರರಿದ್ದಾರೆ, ಹಾಸ್ಯಗಾರರಿದ್ದಾರೆ.
ಹಾ. ಓಹೋ. ಹಾ. ಓಹೋ. ಆ
ಆ ಹಾ, ನಾವೇನು ಹಂಗೆ ಸುಲಭವರಲ್ಲ, ಬಿಟ್ಕೊಡಲ್ಲ.
ಆ
ಹಾ ಸರಿ. ಆ,
ಮತ್ತೆ Yakshagana
ಅದೇ ನನ್ನ ಮುಂದೆ ಮುಂದಿನ ಪ್ರಶ್ನೆ ನನ್ನ ನನ್ನ ಪ್ರಶ್ನೆ ನನಗೆ ಕೇಳ್ತೀಯಲ್ಲ ಮಾರ್ರೆ.
ಆಯ್ತಾಯ್ತು, ಹೇಳು ಹೇಳು ಹೇಳು.
ಇರ್ಲಿ, ಈಗ ಮುಂದಿನ ಪ್ರಸಂಗ ಅದು ಇಲ್ಲಿ ಯಾವ ಕಲಾವಿದರು ಯಾವುದೇ ಪಾ ಪ್ರಸಂಗ ಹಾಕಿದ್ದಾರೆ ಅಥವಾ ಯಾವ ಪಾತ್ರ ಹಾಕಿದ್ದಾರೆ.
ಅಲ್ಲ, ಇಲ್ಲಿ Yakshagana ಕಲಾವಿದರಲ್ವೋ?
ಅದೇ Yakshagana. ಓ, ನಮ್ಮಲ್ಲಿ ಯಕ್ಷಗಾನರು ಇದ್ದಾರೆ. ಅದ್ರೊಳಗೆ ಮತ್ತೊಬ್ಬ ಮತ್ತೊಬ್ಬ ಮಾತಾಡಿದ್ದಾರೆ.
ಹಾ, ಮತ್ತೆ
ನನಗೆ ಗೊತ್ತಿದೆ ನೀ ಯಾಕೆ ಗುಂಪಾಗ್ತಾ ಇದೀಯಾ ಅಂತ. ಆ ನಮ್ಮ ಊರಲ್ಲಿ ಮತ್ತೊಬ್ಬ ಸು- ಸುದೀಪ್ ಅಂತಿದ್ದಾನೆ. ಅವ್ನು ಹುಲಿ ವೇಷ ಹಾಕಿದ್ ನೋಡಿದೀರಾ? ಅಪ್ಪು ಬರ್ಲಿ. ಆ ಸುದೀಪ್ ಹುಲಿ ವೇಷ ಹಾಕಿ ನೋಡಿದೀರಾ? ಸರಿಯಾಗಿ ಬಂದಿಲ್ಲ. ಆ ಅವ್ನು ಹುಲಿ ವೇಷ ಹಾಕಿದ್ರೆ ಅದ್ರಷ್ಟು ಅದ್ಭುತ ಇನ್ಯಾರು ಇಲ್ಲ. ಹಾ, ನಮ್ಮಲ್ಲಿ Yakshagana ಬಣ್ಣ ಹಾಕಿದವರು ಇದ್ದಾರೆ, ಹುಲಿ ವೇಷ ಮಾಡಿದವರು ಇದ್ದಾರೆ.
ಗೊತ್ತಿಲ್ಲ. ಹಾ, Yakshagana ಮಾಡೋರು ಇದ್ದಾರೆ, ಇವತ್ತು ಮಾಡ್ತಾರೆ.
ಆ ಇವತ್ತು ಮಾಡ್ತಾರೆ, ನೋಡೋ ನೋಡ್ಬೋದು ನೀವು.
ಆಹಾ,
ಹಾ, ಹಾಗೆ ಇಲ್ಲಿ ಮತ್ತೊಂದು, ಈಗ ನಮ್ದೇ ಯಕ್ಷಗಾನದ ಬಗ್ಗೆ ಹಾಳಾದ ಇಲ್ಲಿ ಬಂದವರಲ್ಲಿ ಯಾರ್ಯಾರು ಯಾವ ಯಾವ ಪಾತ್ರ ಆಗ್ತಾ ಇದ್ರು ಅಂತ ಒಂದ್ ಸ್ವಲ್ಪ ಹೇಳ್ತೀಯಾ?
ಹೌದು. ಹಾ ಹಾ, ಅದೊಂದು ಹೇಳುವ ಈಗ.
ಹಾ.
ಆ, ಮತ್ತೆ ನೀನು ಹೇಳಿದೆಯಲ್ಲ ಸ್ಥಳೀಯ ಕಲಾ ಪ್ರತಿಭೆಗಳಂತ.
ಹಾ.
ನಾನು ಕೇಳಿರುವ ಹಾಗೆ ಸ್ಥಳೀಯ ಕಲಾ ಪ್ರತಿಭೆಗಳು ಮಾತ್ರ ಅಲ್ಲ, ಈ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಸಾಕಷ್ಟು ಸಂಘ ಸಂಸ್ಥೆಗಳು ಇಲ್ಲಿದ್ದೇವೆ ಇಲ್ಲಿದ್ದಾವೆ ಅಂತ ಕೇಳಿದೆ ನಾನು.
ಹಾ. ಹಾ. ಹೌದೌದು, ಸರಿ ಹೇಳಿದೆ.
ನೃಪತುಂಗ ಕನ್ನಡ ಕೂಟ ಅಂತೆ, ಆ, ಶ್ರೀಕೃಷ್ಣ ಬೃಂದಾವನ ಅಂತೆ, ಕಲಾಕುಂಚ ಅಂತೆ, ಐ ಎ ಸಿ ಎ, ಆಟ, ನಮ್ಮ ತುಳು ಅಸೋಸಿಯೇಷನ್, ಬಾಣ, ಅಕ್ಕ, ನಾವಿಕ ಇತ್ಯಾದಿ ಇತ್ಯಾದಿ
ಹ್ಮ್. ಹಾ. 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 ಅಯ್ಯಯ್ಯೋ. ಹಾ. ಹಾ.
ಅಲ್ವಾ?
ಹೌದೌದು, ಎಲ್ಲರೂ ಎಷ್ಟೋ ಜನ ಇದ್ದಾರೆ.
ನಿಜವಾದ ಆ ಧನ್ಯರಪ್ಪ, ಧನ್ಯರು.
ಹಾ. ಹಾ.
ಈಗ ಕಲಾವಿದರ ಪರಿಚಯ.
ಹಾ. ಹಾ.
ಆ, ಪಟ್ಲ ಸತೀಶ್ ಶೆಟ್ಟಿಯವರು ಕೊನೆಯಲ್ಲಿ ಎಲ್ಲರ ಕಲಾವಿದರ ಪರಿಚಯ ಕೊಡ್ಲಿಕ್ಕಿದ್ದಾರೆ. ಸೊ ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ಆದರೆ ಇಬ್ಬರ ಕಲಾವಿದರ ಪರಿಚಯ ಹೆಚ್ಚು ಕೊಡ್ತೇನೆ.
ಹಾ.
ಯಾಕಂದ್ರೆ ಅವರೇ ಉಳಿದ ಕಲಾವಿದರ ಪರಿಚಯ ಕೊಡೋದ್ರಿಂದ ಅವರು ತಮ್ಮ ಬಗ್ಗೆ ಜಾಸ್ತಿ ಹೇಳ್ಕೊಳ್ಳಿಕ್ಕಿಲ್ಲ ಅಂತ ಭಯ ನನಗೆ.
ಅದು ಸರಿ.
ನಮ್ಮ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರು ಪಟ್ಲ Foundation ಮತ್ತು ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಮೇಳ ಪಾವಂಜ ಇದರ ಸ್ಥಾಪಕರು ಮತ್ತು ಪ್ರಸಿದ್ಧ Yakshagana ಭಾಗವತರು ಎಲ್ಲರಿಗೂ ಗೊತ್ತಿದ್ದದೆ.
ಹಾ. ಹಾ. ಸರಿ.
ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಯಕ್ಷಗಾನದಂಥ ಪುರಾತನ ಕಲೆಯನ್ನು ಉಳಿಸಿ ಬೆಳೆಸುವುದರಲ್ಲಿ ಅವರದ್ದು ಮಹತ್ತರ ಪಾತ್ರ ಉಂಟು.
ಹೌದೌದು.
ಇವರ ಸುಶ್ರಾವ್ಯ ಕಂಠದ ಭಾಗವತಿಕೆ ಇವತ್ತು ಕೇಳಲಿಕ್ಕಿದ್ದೇವೆ.
ಹಾ.
ಅಂದ ಹಾಗೆ ನಿಮಗೆ ಗೊತ್ತುಂಟಾ, ಇವರು ಇತ್ತೀಚೆಗೆ ಒಂದು ಪ್ರಖ್ಯಾತ ಕನ್ನಡ ಸಿನಿಮಾ ಹಾಡಲ್ಲೂ ಹಾಡಿದ್ರು.
ಎಂತದು?
ಯಾವ್ದು ಹೇಳಿ ನೋಡುವ?
ನನಗೆ ಗೊತ್ತಿದೆ, ಅವರಿಗೂ ಗೊತ್ತಿದೆ.
ಆ ಆ ಆ ಕೇಳೆ ಚೆಲುವೆ, ಸತ್ಯ ಸತ್ಯ, ಸರಿ ಸರಿ ಉತ್ತರ, ಸರಿ ಉತ್ತರ.
ರಂಗೀತರಂಗ ಕೇಳೇ ಚೆಲುವೆ. ಆ ಎಲ್ರಿಗೂ ಗೊತ್ತಿದೆಯಲ್ಲ, ಅಪ್ಪು ಬರ್ಲಿ. ಆ ಹ್ಮ್.
ಆ ಮತ್ತೆ ನಮ್ಮ ಪದ್ಮನಾಭ ಉಪಾಧ್ಯಾಯರ ಮಧುರವಾದ ಮದ್ದಳೆ, ಚೈತನ್ಯ ಕೃಷ್ಣ ಪದ್ಯಾಣರ ಉತ್ಕರ್ಷ ಉತ್ಕರ್ಷವಾದ ಚಂಡೆ.
ಹಾ. ಹ್ಮ್.
ಮುಮ್ಮೇಳ ಪಾತ್ರ ಪರೀಕ್ಷೆ ಕೊಡುವುದಾದ್ರೆ ಬಲರಾಮ ಪಾತ್ರದಲ್ಲಿ ಪ್ರೊಫೆಸರ್ ಎಂ ಎಲ್ ಸಾಮಗ.
ಹ್ಮ್. ಹ್ಮ್.
ಇವರು ಕರ್ನಾಟಕ Yakshagana ಅಕಾಡೆಮಿ ಅಧ್ಯಕ್ಷರಾಗಿದ್ದ ಇವರದ್ದು Yakshagana ಪರಂಪರೆ ಕುಟುಂಬ.
ಹಾ.
ಆ, ಮಲ್ಪೆ ಸಾಮಕೆರೆ, ಮಲ್ಲೆ ಸಾಮಕೆರೆ ಗೊತ್ತುಂಟತ್ತೆ?
ಗೊತ್ತುಂಟು.
ಮಲ್ಪೆ ಶಂಕರನಾರಾಯಣ ಸಾಮಕೆರೆ ಪದೇರ ಏರಿಗೆ ಗೊತ್ತಿದ್ದಿ ಪಣ್ಲೆ ಅತ್ತೆ.
ಹ್ಮ್.
ಆ ಪರಿವಾರದಿಂದ ಬಂದವರು, ಐವತ್ತು ವರ್ಷದಿಂದ ಯಕ್ಷ ಸೇವೆ ಮಾಡುತ್ತಿರೋ ಇವರು ಉಡುಪಿ ಎಂ ಜಿ ಎಂ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದರು.
ಓ.
ಇಂಗ್ಲಿಷು ಹೌದಾ?
ಹಾ, ಅವರ ವಿದ್ಯಾರ್ಥಿಗಳು ಸುಮಾರು ಪ್ರೇಕ್ಷಕರಲ್ಲೇ ಇದ್ದಾರೆ, ಇಲ್ಲಿ ಕೂತಿದ್ದಾರೆ.
ಹಾ, ಹೌದಾ? ಇಲ್ಲಿ ಅಪ್ಪು ಹೇಳಿ ಯಾರು?
ಹೌದು.
ಹಾ, ಇದಾರೆ ಇದಾರೆ.
ಹೆಮ್ಮೆಯ ಮಾತೇನೆಂದ್ರೆ, ಶ್ರೀಯುತ ಸಾಮಗರು ನಮ್ಮ ಮನೆಗೆ ಬಂದು ತಾಳಮದ್ದಲೆ ಅರ್ಥ ಹೇಳಿದ್ರು.
ಹಾ
ನಮ್ಮ ತಂದೆಯವರಾದ ಮನ ಹೆಬ್ಬಾರ್ ಇವರ ಜೊತೆ ಎಷ್ಟೋ ತಾಳಮದ್ದಲೆಗಳಲ್ಲಿ ಅರ್ಥ ಹೇಳಿದ್ದಾರೆ.
ಹಾ ಹಾ
ಅದೊಂದು ಹೆಮ್ಮೆಯ ವಿಷಯ. ಕೃಷ್ಣ ಪಾತ್ರದಲ್ಲಿ ಚಂದ್ರಶೇಖರ್ ಪೂಜಾರಿ ಧರ್ಮಸ್ಥಳ, ಕಂಸ ಪಾತ್ರದಲ್ಲಿ ಮೋಹನ್ ಬೆಳ್ಳಿಪಾಡಿ, ಶಕಟಾಸುರ ಪಾತ್ರದಲ್ಲಿ ಡಿ ಹರಿನಾರಾಯಣ್ ಭಟ್, ಗೋಪಿಕೆ ಪಾತ್ರದಲ್ಲಿ ಶ್ರೀಕಾಂತ್ ನೆಲ್ಯಾಡಿ, ವಿಜಯ ಪಾತ್ರದಲ್ಲಿ ಮಹೇಶ್ ಮಣಿಯಾಣಿ.
ಹ್ಮ್ ಸರಿ. ಹಾ
ಇಷ್ಟೇ ಅಲ್ಲ, ನೀನಾಗಲೇ ಹೇಳಿದೆಯಲ್ಲ ನಮ್ಮ ಸ್ಥಳೀಯ ಕಲಾ ಪ್ರತಿಭೆಗಳು ಇದ್ದಾರಂತ.
ಹಾ ಹಾ ನಾ ಅದಕ್ಕೆ ಕಾಯ್ತಾ ಕೂತಿದ್ದೀನಿ.
ಕವಿತಾ, ಸೌಮ್ಯ, ಪವಿತ್ರ, ಅನುಪಮ ಇವರೆಲ್ಲರೂ ಇವರ ಜೊತೆ ಪಾತ್ರ ಮಾಡ್ತಾರೆ.
ಹಾ, ವಾ ವಾ, ಸರಿ. ಹಾ ಸರಿ, ಹಾಗಾದ್ರೆ ಇನ್ನು ತಡ ಮಾಡೋದು ಬೇಡ.
ನಮ್ಮ ರಗಳೆ ಮುಗಿಸಿ ಕಲಾವಿದರಿಗೆ ವೇದಿಕೆ ಬಿಟ್ಟು ಕೊಡುವ.
ಹಾ.
ನೋಡಿ ಆನಂದಿಸಿ ಕೃಷ್ಣ ಲೀಲೆ ಕಂಸ ವಧೆ.
The Yakshadhruva Patla Foundation Trust.